ನಮ್ಮ K R S back ವಾಟರಲ್ಲಿ ನೀವು ನೋಡ್ತಾ ಇರ್ಬೋದು, ಸಖತ್ ವ್ಯೂ ಅಂತಲೇ ಹೇಳ್ಬೋದು. ಈ ಸಮುದ್ರದ ಅಲೆ ಹೊಡಿತದಲ್ಲ, ಆ ರೀತಿ ಐತೆ ನೋಡಿ ಹೇಳ್ಬೇಕಾರೆ. ಸಮುದ್ರದ ಅಲೆ ಅಂತಲೇ ಹೇಳ್ಬೋದು ನೋಡಿ. ಫುಲ್ಲು ಗ್ರೀನ್ ಗ್ರೀನಾಗಿ ಕಾಣಿಸ್ತೈತೆ, ಹಸ್ರು ನೋಡಿ, ವಾಟ್ರು ಪೂರ್ತಿ ಹಸ್ರು ನೀರು, ಸಖತ್ತಾಗೈತೆ ವೆದರ್ ಮಾತ್ರ. ಇವತ್ತಂತೂ ಚಿಲ್ಡಾಗಿ ಅಲ್ಲಿ ಇನ್ನೇನು ತುಂತುರು ಮಳೆ ಬರೋ ಥರ ಕಾಣಿಸ್ತೈತೆ, ನೋಡ್ತಾ ಇರ್ಬೋದು. ಇಲ್ಲಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ನನ್ಗೆ ಯಾವ ಸಲ ಬಂದ್ರೂ ಇಲ್ಲಿಗೆ ಒಂಚೂರು ಬೇಜಾರೇ ಆಗಲ್ಲ. ನೋಡ್ತಾ ಇರ್ಬೋದು, ಹಿಂದಗಡೆ ದೇವಾಲಯ ಕಾಣಿಸ್ತೈತೆ, ಮತ್ತು ಮುಂದಗಡೆ ನೋಡಿ full water. K R S back water ಅಂತ ಗೂಗಲಲ್ಲಿ ಹೊಡ್ಕೊಂಡು ಗೂಗಲ್ ಮ್ಯಾಪಲ್ಲಿ ಬಂದು ವೀಕ್ಷಣೆ ಮಾಡಿ. ಮತ್ತು ಲೈಟಾಗಿ ಮಳೆ ಬರೋ ಥರ ಐತೆ ವೆದರ್ ಮಾತ್ರ, ನೋಡ್ತಾ ಇರ್ಬೋದು. ಮೋಡ ಮುಸುಕಿದ ವಾತಾವರಣ ಸಖತ್ತಾಗೈತೆ. ಈ ನೀರು ನೋಡ್ತಾ ಇದ್ರೆ ಈಜು ಹೊಡಿಬೇಕು ಅನ್ನಿಸ್ತೈತೆ, ಬಟ್ ಏನು ಮಾಡಿರಿ, ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟವ್ರೆ. ಸೊ ನೋಡಿ ಹೆಂಗೈತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಗಾಯ್ಸ್, ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ನೀವು ಕೂಡ ಬನ್ನಿ ಅಂತ ಹೇಳ್ತೀನಿ. ನೋಡಿ ಪ್ರಶಾಂತವಾಗಿ ಇಲ್ಲಿ ಒಂದೆರಡು ಗಂಟೆ ಇಲ್ಲಿ ಆರಾಮಾಗಿ ಇಲ್ಲಿ ಎಲ್ಲ ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಇಲ್ಲೆಲ್ಲ ಕುತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದಾರೆ. ಪ್ರಶಾಂತವಾಗಿ ಒಂದೆರಡು ಗಂಟೆ ಕಾಲ ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಂತೂ ಸಖತ್ ಅಂತ ಹೇಳ್ಬೋದು. ಈಗ ಇನ್ನೂ ಒಂದು ವಿಷಯ ಏನಪ್ಪ ಅಂದರೆ, ಹೊಸ ದಂಪತಿಗಳು ಮತ್ತು ಈ ಲವರ್ಸ್ಗಳಾಗಿರ್ಬೋದು, ಯಾರ್ಯಾರು ಲವ್ ಮಾಡಬೇಕು ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿರಲ್ಲಪ್ಪ, ಅವರು ಕೂಡ ಒಳ್ಳೊಳ್ಳೆ ಹುಡುಗಿರು ಲವ್ ಮಾಡಿಕೊಂಡು ಎಲ್ಲ ಇರ್ತಿರಲ್ಲ, ಅಂಥವ್ರು ಒಳ್ಳೆ ಪ್ಲೇಸಿಗೆ ಕರ್ಕೊಂಬರ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಮೈಸೂರು ಸರೌಂಡಿಂಗು, ಮಂಡ್ಯ ಮೈಸೂರು ಈ ಕಡೆ ಸೈಡು ಸರೌಂಡಿಂಗು ಬರ್ತೀನಿ ಅಂದರೆ ಕೆ ಆರ್ ಎಸ್, ನಮ್ಮ ಕೆ ಆರ್ ಎಸ್ ಬ್ಯಾಕ್ ವಾಟರ್ಗೆ ಬನ್ನಿ, ವಿಸಿಟಿಂಗ್ ಮಾಡಿ. ಸಖತ್ತಾಗೈತೆ ವೆದರ್ ಅಂತೂ ಇವತ್ತು ನೋಡ್ತಾ ಇದ್ದೀರಲ್ಲ, ಫುಲ್ಲು ವೆದರ್ ಚಿಲ್ಡಾಗೈತೆ. ಚಿಲ್ ಚಿಲ್ ಮಾಡಬೇಕು ನೋಡಿ ಗಾಯ್ಸ್.
ನೀರಂತೂ ಸಮುದ್ರದ ಅಲೆ ಹೊಡೆದಂಗೆ ಬರ್ತೈತೆ ನೋಡಿ. ಪಕ್ಕ ಸಮುದ್ರದ ಅಲೆ ಅಂತಾನೆ ತಿಳ್ಕೊಬೋದು. ಈ ಮೂಲೆಯಿಂದ ಆ ಮೂಲೆಗಂಟುವೆ ಮೈಸೂರು ಸರೌಂಡಿಂಗು ಹತ್ತತ್ರ ಮೈಸೂರು ಕಾಣಿಸ್ತೈತೆ ಅಲ್ಲಿ. ಆ ಅಲ್ಲಿವರೆಗೂ ಫುಲ್ ನೀರು ನೋಡಿ. ಮತ್ತೆ ಈ ದೇವಾಲಯನ ಕಟ್ಟಿಸಿದವ್ರು ಯಾರು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ದಯವಿಟ್ಟು, ಅದನ್ನ ಮಾತ್ರ ಮರಿಬೇಡಿ. ಬನ್ನಿ, ಎಷ್ಟೊಂದು ಜನಗಳು ಅಂದರೆ ಇಲ್ಲಿಗೆ ತುಂಬ ಜನ ಬರ್ತಾರೆ. ಅಂದರೆ ಫಾರಿನ್ಸು, ಮಹಾರಾಷ್ಟ್ರ, ಪುಣೆ, ಕೇರಳದವರು, ಮತ್ತು ಇನ್ನೂ ಇತ್ಯಾದಿ ಜನಗಳು ಬರ್ತಾರೆ. ಎಲ್ಲ ಸ್ಟೇಟಿಂದಲೂ ಬರ್ತಾರೆ ಇಲ್ಲಿಗೆ. ಫಾರಿನ್ಸ್ ಅವರು ಮತ್ತು ಎಷ್ಟೋ ಜನ ಬರ್ತಾರೆ. ಅಲ್ಲೂ ಒಂದೆರಡು ಪಾಯಿಂಟ್ ಅವೆ ಸಖತ್ತು. ಅಲ್ಲಂತೂ ನೋಡಿ ಅಲೆ ಹೆಂಗೆ ಹೊಡಿತೈತೆ ಅಂದರೆ ಈಗ ತೋರಿಸ್ತೀನಿ ನೋಡಿ. ಇದು ಆಪೋಸಿಟಿಂದ ಗಾಳಿ ಬರ್ತಾ ಇರೋದು. ಸೊ ನೋಡ್ತಾ ಇರ್ಬೋದು ನೀವು, ಕೂದಲು ನೋಡ್ತಾ ಇದ್ರಲ್ಲ, ಹಾರಾಡ್ತಾ ಇರೋದು ನೋಡಿದ್ರೆ ಆಪೋಸಿಟಿಂದ ಗಾಳಿ ಬರ್ತಾ ಇರೋದು. ಸೊ ಇಲ್ಲಿ ನೋಡಿ ಎಷ್ಟು ಅಲೆಗಳು ಹೊಡಿತೈತೆ ಗಾಯ್ಸ್. ಬರ್ತಾ ಇರೋ ಅಲೆ ನೋಡಿದ್ರೆ ಇಲ್ಲಿ ಹೊಡಿತೈತೆ ನೋಡಿ, ಎಷ್ಟೆಷ್ಟು ದೊಡ್ಡ ಅಲೆ. ಇಂಥ ಅಲೆ ಎಲ್ಲಾರು ನೋಡಬೇಕು ಅಂತ ಸಾಧ್ಯ ಇದ್ರೆ ಇದೆಲ್ಲನೂ ನಾವು ಸಮುದ್ರಗಳಲ್ಲಿ ನೋಡ್ತೀವಿ. ಆದರೆ ನಮ್ಮ back water, Karnataka back water ಇದು K R S back water. ನಮ್ಮ ಕೆ ಆರ್ ಎಸ್ ನೀರನ್ನ ಬ್ಯಾಕ್ ವಾಟರ್ ಅಂತ ಕರೀತಾರೆ ನೋಡಿ. ಸಖತ್ತಾಗೈತೆ, ಚಿಲ್ಡ್ ಮಾಡಿ ಗಾಯ್ಸ್. ಇಲ್ಲಿಗೆ ಬಂದು ವೀಕ್ಷಣೆ ಮಾಡಬೇಕು, ನೋಡಬೇಕು, ಈ ಜಾಗದ ಬಗ್ಗೆ ನೋಡಬೇಕು. ಮತ್ತು ಫೋಟೋ ಶೂಟಿಗೆ ಮಾತ್ರ ಸಖತ್ತು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಲ್ಲಿ ವೆದರು ಸಖತ್ತಾಗಿ ಏನಪ್ಪ ಸಖತ್ತಾಗಿ ಕಂಪ್ಯಾರಿಸನ್ ಕೊಡ್ತದೆ. ಇಂಗ್ಲೀಷ್ ಜಾಸ್ತಿ ಮಾತಾಡ್ತಾರೆ. ಸೊ ಲೈವ್ ಆಗಿ ಇದನ್ನ ವಿಡಿಯೋ ಹಾಕ್ತೀನಿ, ಯಾವುದೇ ರೀತಿ ಎಡಿಟಿಂಗ್ ಇಲ್ಲ, ಏನಿಲ್ಲ, ಲೈವ್ ಆಗಿ ವಿಡಿಯೋ ಹಾಕ್ತೀನಿ ಇದನ್ನ ನೋಡಿ. ಆರಾಮಾಗಿ ಇಂಥ ಒಳ್ಳೆ ಪ್ಲೇಸಲ್ಲಿ ಬಂದು ಈ ಥರ ಆರಾಮಾಗಿ ಒಂದೆರಡು ಗಂಟೆ ಗಂಟ ಕುತ್ಕೊಂಡು ಈ ವೆದರ್ ಜೊತೆಗೆ ಚಿಲ್ಡ್ ಮಾಡ್ತಿದ್ರೆ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಯಾರು ಡಿಪ್ರೆಷನಲ್ಲಿರೋರಂತೂ ಇಲ್ಲಿ ಬಂದು ನಿಂತ್ಕೊಂಡ್ರೆ ಇಲ್ಲಿ ಕೆರೆಗೆ ಬೀಳ್ಬ ಅಲ್ಲ, ಏನಿದು ನಮ್ಮ ಬ್ಯಾಕ್ ವಾಟರ್ಗೆ ಬೀಳ್ಬೇಕು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗೈತೆ ನೋಡಿ. ಈಗ ಆಲ್ರೆಡಿ ನಿಮಗೆ ನನ್ನ ಕರ್ನಾಟಕದ್ರಲ್ಲಿ ಗ್ಲಾಸ್ ಮೇಲೆಲ್ಲ ಆಯ್ತಾ ಇರೋ ಅಂದರೆ ಎಲ್ಲ ನೀರುಗಳು ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ನೀರುಗಳೆಲ್ಲ ಕಾಣಿಸ್ತೈತಲ್ಲ, ಲೈಟಾಗಿ ತುಂತುರು ಮಳೆ ಬರ್ತೈತೆ. ಸೊ ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿರೋದು ವೆದರು.
ಬರ್ತಾ ಬರ್ತಾ ದೇವಸ್ಥಾನದ ಹಿಂಭಾಗನ ಬಂದ್ಬಿಟ್ಟು ನೋಡಿ, ದೇವಸ್ಥಾನದ ಹಿಂಭಾಗ ನೋಡಿ ಎಷ್ಟು ಚೆನ್ನಾಗೈತೆ. ದೇವಸ್ಥಾನದ ಹಿಂಭಾಗ ಇದು, ದೇವಸ್ಥಾನದ ಹಿಂಭಾಗ ನೋಡ್ತಾ ಇರ್ಬೋದು. ದೇವಸ್ಥಾನ ಹಿಂಭಾಗ ಎಷ್ಟು ಚೆನ್ನಾಗೈತೆ. ಫೋಟೋ ಶೂಟ್ ಎಷ್ಟೋ ಜನ ಬರ್ತಾರೆ ಅಂದರೆ ಇಲ್ಲಿ ರೆಗ್ಯುಲರ್ ಆಗಿ ನಾನು ಯಾವ ಸಲ ಬಂದಾಗ್ಲೂ ಇಲ್ಲಿ ಸುಮಾರು ಒಂದು ನೂರು ನೂರೈವತ್ತು ಗಾಡಿಗಳೇ ನಿಂತಿರ್ತವೆ. ಆಮೇಲಿಂದ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸುಮಾರು ಒಂದು ನಾಲ್ಕೂವರೆ ಐದು ಗಂಟೆಯಲ್ಲಿ ಇಲ್ಲಿ ಅಂದರೆ ಸೂರ್ಯ ಮುಳುಗೋ ಟೈಮಲ್ಲಿ ಸಿಕ್ಕಾಪಟ್ಟೆ ಜನಗಳು. ಸೂರ್ಯ ಮುಳುಗೋ ಟೈಮಲ್ಲಿ ಈಗೇನು ನೋಡ್ತಾ ಇದ್ದೀರಾ, ಈ ದೇವಾಲಯದ ಹಿಂಭಾಗ ಸೂರ್ಯ ಮುಳುಗೋದು ಸಕ್ಕತ್ತಾಗಿ ಕಾಣಿಸ್ತದೆ. ಅಂದರೆ ಅಲ್ಲೆಲ್ಲ ಈಗ ದೇವಾಲಯದ ನೋಡ್ತಾ ಇದ್ದೀರಲ್ಲ, ಅದು ದೇವಾಲಯ ನೋಡಿ ಎಷ್ಟು ಚೆನ್ನಾಗೈತೆ. ನಮ್ಮ ಕರ್ನಾಟಕದಲ್ಲಿರೋ ಇಂತಿಂಥ ಒಳ್ಳೆ ಪ್ಲೇಸ್ಗಳನ್ನ ನೋಡ್ದದೇನೆ ನಾವು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಹೋಗಿ ನೋಡಕ್ ಹೋಯ್ತೀವಿ. ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಒಳ್ಳೊಳ್ಳೆ ಪ್ಲೇಸ್ಗಳವೆ ಗೊತ್ತಾ? ತಣ್ಣೂರ್ ಕೆರೆ ಕೇಳಿದಿರಾ? ನಮ್ಮ ತಣ್ಣೂರ್ ಕೆರೆ ಅಂತ ಅಲ್ಲೂ ಸಖತ್ತಾಗೈತೆ ಪ್ಲೇಸು. ಇದೇ ರೀತಿ ಅದುವೇ. ಬಟ್ ಅಲ್ಲಿ ಒಂದು ದೇವಸ್ಥಾನ ಐತೆ, ಆ ತಣ್ಣೂರು ಕೆರೆ ದೇವಸ್ಥಾನ ಐತೆ. ಮಧ್ವಾಚಾರ್ಯವ್ರದ್ದು ಒಂದು ವಿಗ್ರಹ ಸ್ಥಾಪನೆ ಮಾಡವ್ರೆ, ದೊಡ್ಡ ವಿಗ್ರಹ, ಸುಮಾರು ಒಂದು ಐವತ್ತಡಿ ವಿಗ್ರಹ ಇರ್ಬೋದು ಅದು. ಆ ವಿಗ್ರಹದಿಂದ ಆ ಕಡೆ ಕಾದಂಗೆ ಹೋಗ್ಬಿಟ್ಟು ಒಂದು ದೇವಸ್ಥಾನ ಐತೆ. ಅದು ದೇವಸ್ಥಾನದ ಹೆಸರು ಗೊತ್ತಿಲ್ಲ, ಬಟ್ ದೇವಸ್ಥಾನ ಐತೆ. ಅಲ್ಲಂತೂ ಮೇಲ್ಗಡೆಯಿಂದ ನೋಡಿದ್ರೆ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಕೆರೆ. ತಣ್ಣೂರು ಕೆರೆ ಬಗ್ಗೆ ಮತ್ತು ನಮ್ಮ ಬ್ಯಾಕ್ ವಾಟರ್ ಬಗ್ಗೆ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು, ಅದಕ್ಕೆ ಕ್ಲೋಸ್ ಆಗೋಯ್ತು video. Okay friends, until then bye. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.